ಒಂದು ದಿನ ಶ್ರೀಮಂತ ತಂದೆ ತನ್ನ ಮಗನೊಂದಿಗೆ ಹಳ್ಳಿಯ ಕಡೆ ಹೊರಟ. ಹಳ್ಳಿಯ ಸ್ಥಿತಿಯ ಬಗ್ಗೆ ತೋರಿಸುವ ಉದ್ದೇಶ ತಂದೆಗೆ ಇತ್ತು. ಎರಡು ಮೂರು ದಿವಸ ಹಳ್ಳಿ ಸುತ್ತಮುತ್ತ ತಂದೆ ಮಗ ತಿರುಗಾಡಿದರು. ಹಳ್ಳಿಯಲ್ಲಿರುವ ಬಡತನದ ಬಗ್ಗೆ ನಿನಗೆ ಏನು ಗೊತ್ತಾಯಿತು ಎಂದು ಅಪ್ಪ ಮಗನನ್ನು ಕೇಳಿದ. ಇರೋ ಬಡತನ ಇಷ್ಟು ಗಂಭೀರವಾಗಿದೆಯಲ್ಲವೇ, ನಿನಗೆ ಆದ ಅನುಭವವನ್ನು ಹೇಳು ಎಂದು ಕೇಳಿದ. ಅದಕ್ಕೆ ಮಗ ಹೇಳಿದ, ನಮ್ಮ ಮನೆಯಲ್ಲಿ ಒಂದು ನಾಯಿ ಮಾತ್ರ ಸಾಕುತ್ತೇವೆ, ಅವರ ಮನೆಯಲ್ಲಿ ಹತ್ತು ಹದಿನೈದು ನಾಯಿಗಳನ್ನು ಸಾಕಿದ್ದಾರೆ. ನಮ್ಮ ಮನೆಯಲ್ಲಿ ಈಜು ಕೊಳವಿದೆ, ಆದರೆ ಆ ಊರಲ್ಲಿ ದೊಡ್ಡ ವಿಶಾಲವಾದ ನದಿ ಇದೆ. ನಮ್ಮ ಸಿಟಿಗಳಲ್ಲಿ ತರ್ಟಿ ಫಾರ್ಟಿ ಸೈಟ್ಗಳಲ್ಲಿ ಮನೆ ಕಟ್ಟುತ್ತಾರೆ, ಆದರೆ ಹಳ್ಳಿಗಳಲ್ಲಿ ಎಕರೆಗಟ್ಟಲೆ ಜಾಗದಲ್ಲಿ ಮನೆಯನ್ನು ಕಟ್ಟುತ್ತಾರೆ. ನಾವು ತರಕಾರಿಗಳನ್ನು ಕೊಂಡುಕೊಳ್ಳುತ್ತೇವೆ, ಅದು ತುಂಬಾ ದುಬಾರಿಯಾಗಿರುತ್ತದೆ. ಆದರೆ ಹಳ್ಳಿಗಳಲ್ಲಿ ಅವರೇ ತರಕಾರಿಗಳನ್ನು ಬೆಳೆಯುತ್ತಾರೆ. ಮಗ ತಂದೆಗೆ thanks ಅಪ್ಪ, ನನ್ನನ್ನು ಹಳ್ಳಿಗೆ ಕರೆದುಕೊಂಡು ಹೋಗಿದ್ದಕ್ಕಾಗಿ ಎಂದು ಮಗ ಹೇಳಿದಾಗ ತಂದೆ ಮೂಕ ವಿಸ್ಮಿತನಾಗುತ್ತಾನೆ. ಇಲ್ಲಿ ಶ್ರೀಮಂತರು ಯಾರು, ಬಡವರು ಯಾರು ಎಂದು ನನಗೆ ಗೊತ್ತಾಯಿತು. ಹಳ್ಳಿಯಲ್ಲಿ ವಾಸಿಸುವ ಜನರೇ ತುಂಬ ಶ್ರೀಮಂತರು, ಆದರೆ ಸಿಟಿಗಳಲ್ಲಿ ವಾಸಿಸುವ ಜನರು ಅದು ಇದು ಅಂತ ಹೇಳಿ ಇಲ್ಲದಿರುವ ಟೆನ್ಷನ್ಗಳನ್ನು ತೆಗೆದುಕೊಂಡು ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಪೇಟೆಗಿಂತ ಹಳ್ಳಿಯೇ ತುಂಬ ಉತ್ತಮವಾದದ್ದು ಎಂದು ಹೇಳಿ ಹೋಗುತ್ತಾನೆ.